ಮತ್ತೊಮ್ಮೆ Maja talkies ಪ್ರಸಾರವಾಗಿದ್ದು ತುಂಬಾ ಜನರಿಗೆ ಖುಷಿಯಾಯಿತು. Srujan Lokesh ಅವರ ಇಬ್ಬರು ಮುದ್ದಾದ ಗಂಡು ಮಕ್ಕಳನ್ನ ನೋಡ್ತಾ ಇರ್ಬೋದು. Maja talkies ಮೂಲಕ ಸೆನ್ಸೇಷನ್ ಆದಂತಹ Srujan Lokesh ಅವರು ಹಲವಾರು ಸಿನಿಮಾಗಳಲ್ಲಿ ಕೂಡ ನಟಿಸಿದ್ದಾರೆ. ಮತ್ತೆ ಇವರದ್ದೇ ಪ್ರೊಡಕ್ಷನ್ ಅಲ್ಲಿ Maja talkies ಕೂಡ ಬರ್ತಾ ಇರೋದು. ತುಂಬಾ ಅದ್ಭುತವಾದಂತಹ ಕಲಾವಿದರನ್ನ ಇಟ್ಕೊಂಡು ಮತ್ತೊಮ್ಮೆ Maja talkies ಸೀಸನ್ 2ನ ಸ್ಟಾರ್ಟ್ ಮಾಡ್ತಾರೆ. ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಇದರಲ್ಲೂ ಕೂಡ ದೊಡ್ಡ ತಾರಾ ಬಳಗವೇ ಇದೆ. ಪ್ರತಿಯೊಬ್ಬರು ಕೂಡ ನೋಡಿದ್ದಾರೆ, ಮೆಚ್ಕೊಂಡಿದ್ದಾರೆ. Srujan Lokesh ಅವರು Family ತುಂಬಾ ಸಮಯವನ್ನ ಕಳೀತಾರೆ. ಇನ್ನ ಗ್ರೀಷ್ಮಾ ಅವರು ಕೂಡ ಸಣ್ಣ Srujan Lokesh ಅವರ ಪತ್ನಿ ತುಂಬಾ ಸಪೋರ್ಟ್ ಮಾಡ್ತಾರೆ. ಅವರು ಕೂಡ ಶೂಟಿಂಗ್ ಸೆಟ್ಗೆ ಪ್ರತಿದಿನ ಕೂಡ ಬಂದು ಯಾವ್ಯಾವ ಕೆಲಸಗಳು ನಡೀತಾ ಇದೆ, ಏನು ವಿಶೇಷ ಎಲ್ಲವನ್ನೂ ಕೂಡ ನೋಡ್ತಾ ಇರ್ತಾರೆ. Maja talkies Srujan Lokesh ಅವರ ಇಬ್ಬರು ಮುದ್ದಾದ ಮಕ್ಕಳು ಹೇಗಿದ್ದಾರೆ ಅಂತ ನೋಡ್ತಾ ಇರ್ಬೋದು. ತುಂಬಾನೇ ಚೆನ್ನಾಗಿರುವಂತಹ ಮಕ್ಕಳು ಅಂತಲೇ ಹೇಳ್ಬೋದು. Maja talkies Srujan Lokesh ಅವರು ತಾಯಿಯನ್ನ ತುಂಬಾ ಅಂದ್ರೆ ತುಂಬಾನೇ ಗೌರವಿಸ್ತಾರೆ. ಗಿರಿಜಾ Lokesh ಅವರು ಎಂತ ಅದ್ಭುತವಾದಂತಹ ಮಹಾನ್ ಕಲಾವಿದರು. ಪರಸಂಗನ ಗೆಂಡೆ ತಿಮ್ಮ ಒಂದು ಸಿನಿಮಾ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಎಷ್ಟೊಂದೆಲ್ಲ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದ್ದಾರೆ. ಮತ್ತೆ ಇವರ ಒಂದು ಪ್ರೊಡಕ್ಷನಲ್ಲಿ ಒಳ್ಳೊಳ್ಳೆ ಸಿನಿಮಾಗಳಾಗಿರ್ಬೋದು, ಕಿರುತೆರೆ ಎಲ್ಲವೂ ಕೂಡ ನಡೀತಾನೆ ಇರುತ್ತೆ. ಒಂದು ದಿನವೂ ಕೂಡ ಸ್ಟಾಪ್ ಆಗೋಲ್ಲ. ನಿಮಗೂ ಕೂಡ ಇಷ್ಟನ Srujan Lokesh ಅವರು? ತಪ್ಪದೇ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಯಾವಾಗಲೂ ಕೂಡ ಮಿಂಚಬೇಕು, ಇದೇ ರೀತಿ ಮನೋರಂಜನೆಯನ್ನ ಕೊಡಬೇಕೆಂಬುದೇ ಅಭಿಮಾನಿಗಳ ಆಸೆ. Maja talkies ಪ್ರತಿ ವೀಕೆಂಡ್ ಬರುತ್ತೆ. ಇದರಲ್ಲಿ ಕುರಿ ಪ್ರತಾಪ್ ಅವರಿದ್ದಾರೆ, ನಂತರದಲ್ಲಿ ಮಿಮಿಕ್ರಿ ಗೋಪಿ ಅವರಿದ್ದಾರೆ, ನಂತರ ಬೇರೆ ಬೇರೆ ಕಲಾವಿದರು ಮತ್ತು ಗಿಚ್ಚಿ ಗಿಲಿಗಿಲಿ ಕಲಾವಿದರು ಅವರನ್ನು ಕೂಡ ಸೇರಿಸಿದ್ದಾರೆ. ಅವ್ರಿಗೂ ಕೂಡ ಅವಕಾಶವನ್ನು ಕೊಟ್ಟಿದ್ದಾರೆ Srujan Lokesh ಅವರು. ನಿಜಕ್ಕೂ ಕೂಡ ಸೂಪರ್.